Pavagada ಪುರಸಭೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಡಳಿತಾಧಿಕಾರಿಯೂ ಆದ ಮಧುಗಿರಿ ಉಪವಿಭಾಗಾಧಿಕಾರಿಯಾದ ಗೋಟೂರು ಶಿವಪ್ಪ ಹದಿನೆಂಟು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಆಯವ್ಯಯ ಉಳಿತಾಯದ ಬಜೆಟನ್ನು ಶನಿವಾರ ಮಂಡಿಸಿದ್ದಾರೆ. ಶನಿವಾರ ಪುರಸಭೆಯ ಸಭಾಂಗಣದಲ್ಲಿ ಕರೆದಿದ್ದ ಬಜೆಟ್ ಮಂಡನೆ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ್ದಾರೆ.
ವಾರ್ಷಿಕ ತೆರಿಗೆ ಏನಿದೆ ಸ್ವಯಂ ಪ್ರೇರಿತ ಆಸ್ತಿ ತೆರಿಗೆ ಎರಡು ಕೋಟಿ ಐವತ್ತೊಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ನಾವು ಕಲೆಕ್ಟ್ ಮಾಡ್ತೀವಿ ಅಂತ ಹೇಳಿ ನಿರೀಕ್ಷೆ ಇಟ್ಕೊಂಡಿದೀವಿ.
ಇನ್ನು ಇದೇ ವೇಳೆ ಈ ಒಂದು ಚುನಾವಣಾ ನೀತಿ ಸಂಹಿತೆ ಜಾರಿಯಾಗುವ ಹಿನ್ನೆಲೆಯಲ್ಲಿ ತರಾತುರಿಯಲ್ಲಿ ಈ ಬಜೆಟ್ ಮಂಡಿಸಿದ್ದಾರೆ ಎಂದು ಸಾರ್ವಜನಿಕರು ಆರೋಪಿಸುತ್ತಿದ್ದಾರೆ.
ಮತ್ತೆ ನದಿ ಶುಲ್ಕ ಬಂದು ಒಂದು ಕೋಟಿ ಹತ್ತು ಲಕ್ಷ ಕಲೆಕ್ಟ್ ಆಗ್ಬೋದು ಅಂತ ಹೇಳಿ ನಿರೀಕ್ಷೆ ಇದೆ. ಅಂಗಡಿ ಮಳಿಗೆಗಳ ಬಾಡಿಗೆ ಬಂದು ನಲವತ್ತೆರಡು ಲಕ್ಷದ ಎಪ್ಪತ್ತೆರಡು ಸಾವಿರ ಕಲೆಕ್ಟ್ ಅಂತ ನಿರೀಕ್ಷೆ ಇಟ್ಕೊಂಡಿದೀವಿ.
ಕೇವಲ ಇಪ್ಪತ್ತು ನಿಮಿಷಗಳ ಅವಧಿಯಲ್ಲಿ ಎ ಸಿ ಸಾಹೇಬರು ಈ ಒಂದು ಬಜೆಟ್ ಅನ್ನು ಮಂಡಿಸಿ ಅನ್ಯ ಕಾರ್ಯನಿಮಿತ್ತ ಸಭೆಯಿಂದ ನಿರ್ಗಮಿಸಿದ್ದಾರೆ.
ನದಿ ಸಂಪರ್ಕ ಫೀ ಬಂದು ಅಂದ್ರೆ ಹೊಸ two point three five three four collect ಆಗ್ಬೋದು ಅಂತ ಹೇಳ್ಬಿಟ್ಟು ನಿರೀಕ್ಷೆ. ಉದ್ದಿಮೆ ಪರವಾನಿಗೆ ಐದು ಲಕ್ಷ ಆ, ನಾವು ಕಲೆಕ್ಟ್ ಆಗ್ಬೋದು ಆಗ್ಬೋದು ಅಂತೇಳಿ ಎಸ್ಟಿಮೇಷನ್ ಇದೆ. ಜಾಹೀರಾತು ತೆರಿಗೆ ಒಂದ್ ಲಕ್ಷ, ಲೇಔಟ್ಗಳ ಪರಿಶೀಲನಾ ಮತ್ತು ಅಭಿವೃದ್ಧಿ ಶುಲ್ಕ ಐವತ್ತು ಲಕ್ಷ, ಖಾತೆ ಬದಲಾವಣೆ ಫೀ ಒಂದೂವರೆ ಲಕ್ಷ, ಕಟ್ಟಡ ಪರವಾನಿಗೆ ನಾಲ್ಕು ಲಕ್ಷ ಮೂವತ್ತೊಂಬತ್ತು ಸಾವಿರ, ಕಂದಾಯ ಶಾಖೆಯಿಂದ ಇತರ ಎನ್ ಒ ಸಿ ಅಂಗಡಿ ಮಳಿಗೆ ವಿದ್ಯುತ್ ಹಾಗೂ ಇತರೆ ಫೀ ಒಂಬತ್ತು ಲಕ್ಷ, ಬಸ್ ನಿಲ್ದಾಣ ಫೀ ಐದು ಲಕ್ಷ, ಕಸಾಯಿಖಾನೆದು ಐದು ಸಾವಿರ, ಮಾಂಸದ ಅಂಗಡಿಗಳಿಂದ ನಾಲ್ಕು ಲಕ್ಷ, ಆರೋಗ್ಯ ಶಾಖೆಯ ಜನನ ಮರಣ ಚೆಕಿಂಗ್ ಮತ್ತು ಇತರೆ ಫೀ ಆರು ಲಕ್ಷ, ರಸ್ತೆ ಅಗೆತ ಫೀ ಹತ್ತು ಲಕ್ಷ, ಅನುದಾನಗಳು ಅಂದ್ರೆ ಸ್ಯಾಲರಿ ಎಸ್ ಎಫ್ ಸಿ ಎಲ್ಲ ಸೇರಿ ಒಂದು ಎರಡು ಕೋಟಿ ಬರುತ್ತೆ ಅಂತ ನಿರೀಕ್ಷೆ. ಮತ್ತೆ ಇತರೆ ಆದಾಯಗಳು ಕೆರೆ ಅಭಿವೃದ್ಧಿ ಶುಲ್ಕ ಎಲ್ಲ ಸೇರಿ ಒಂದು ಐವತ್ತು ಲಕ್ಷ ಬರ್ಬೋದು ಅಂತ ಹೇಳಿ ನಿರೀಕ್ಷೆನ ಮಾಡಿದೀವಿ. ಅವೆಲ್ಲ ನಾವು ಬಜೆಟ್ ಕಾಪಿಯಲ್ಲಿ ಒಂದೊಂದೇ ನೋಡ್ಬೋದು ಸರ್. ಅದನ್ನ ಜಾಹೀರಾತು ವೆಚ್ಚ ಟೂ ಪಾಯಿಂಟ್ ತ್ರೀ ಎರಡು ಲಕ್ಷದ ಮೂವತ್ತೇಳು ಸಾವಿರ ಎಕ್ಸ್ಪೆಂಡಿಚರ್ ಆಗ್ಬೋದು ಅಂತ ಹೇಳಿ ನಿರೀಕ್ಷೆ. ಜೆರಾಕ್ಸ್ ಮತ್ತು ಮುದ್ರಣ ವೆಚ್ಚ ನಾಲ್ಕು ಲಕ್ಷ ಅರವತ್ತೆರಡು ಸಾವಿರ, ಕಚೇರಿ ವಿದ್ಯುತ್ ವೆಚ್ಚ ಆ, ಒಂದು ಪಾಯಿಂಟ್ ಐವತ್ತು, ಅಂಗಡಿ ಮಳಿಗೆಗಳ ವಿದ್ಯುತ್ ವೆಚ್ಚ ಆರು ಪಾಯಿಂಟ್ ನಲವತ್ತೆರಡು, ಚುನಾವಣಾ ವೆಚ್ಚ ಎರಡು ಪಾಯಿಂಟ್ ಐವತ್ತ ಐದು, ಸ್ವಚ್ಛತೆ ನಿರ್ವಹಣಾ ಗುತ್ತಿಗೆ ಅಂದ್ರೆ ಸ್ವಚ್ಛತೆ ಕಾರ್ಯದಲ್ಲಿ ನಿರ್ವಹಣೆ ತಗೊಂಡಿದೀವಲ್ಲ ಅವ್ರಿಗೆ ಒಂದು ಅರವತ್ತು ಲಕ್ಷ ಅಂತ ಹೇಳಿ ಎಸ್ಟಿಮೇಷನ್. ಸ್ವಚ್ಛತೆ ಗುತ್ತಿಗೆ ನೌಕರರ ವೇತನ ಅದರಲ್ಲಿ ಆ ಇವರು ಬರ್ತಾರಲ್ಲ ಸರ್, ನೀರಪಾವತಿಯವರೆಲ್ಲ. ಮತ್ತೆ ಆ, ಇಂಧನ ವೆಚ್ಚ ಹತ್ತು ಹತ್ತು ಲಕ್ಷ, ಕ್ರಿಮಿನಾಶಕ ಖರೀದಿ ಐದು ಲಕ್ಷ, ಆ, ವಾಹನ ದುರಸ್ತಿ ಐದು ಲಕ್ಷ, ಸ್ವಚ್ಛತಾ ಸಾಮಗ್ರಿಗಳು ಮೂರು ಲಕ್ಷ, ಸ್ವಚ್ಛತೆ ಬಗ್ಗೆ ಸಾರ್ವಜನಿಕ ಅಂದ್ರೆ I E C ಕಾರ್ಯಕ್ರಮ ಮಾಡ್ಲಿಕ್ಕೆ ಅಂತ ಹೇಳಿ ಐದು ಲಕ್ಷ, ಆ, ಹಂದಿ ಮತ್ತೆ ಬೀದಿ ನಾಯಿಗಳಿಗೆ ಹಿಡಿಯೋದಕ್ಕೆ ಅಂತೇಳಿ ಎರಡೂವರೆ ಲಕ್ಷ, ಪೌರ ಕಾರ್ಮಿಕರ ಬಲಿದಾನ ಉಪಹಾರಕ್ಕೆ ಐದು ಲಕ್ಷ ನಲವತ್ತ ಒಂಬತ್ತು ಸಾವಿರ. ಆ, ಮೊನ್ನೆ ಒಂದು ಹೇಳಿದ್ರಲ್ಲ ಸರ್ ಪಾಯಿಂಟ್ ಸ್ಪೆಷಲ್ ಮೀಟಿಂಗ್ ಅಲ್ಲಿ ತನ್ನಿ ಅಂತ ಹೇಳ್ಬಿಟ್ಟು, ಅದನ್ನ ನಾನು ಬಜೆಟ್ ತೋರಿಸಿದೀನಿ. ಏಯ್ಟಿ ಲ್ಯಾಕ್ಸ್ ಅಂತೇಳಿ ಎಸ್ಟಿಮೇಷನ್ ಹೇಳಿದ್ರಲ್ಲ.
ಇನ್ನು ಇದೇ ವೇಳೆ ಗೋಟೂರು ಶಿವಪ್ಪ ಮಾತನಾಡಿ, ಸದಸ್ಯರು ತಿಳಿಸಿರುವ ಪಟ್ಟಣದ ಸಮಸ್ಯೆಗಳ ಬಗ್ಗೆ ಪರಿಹರಿಸಲು ಕಾರ್ಯಪ್ರವೃತ್ತರಾಗಬೇಕು ಮತ್ತು ಲೋಕಸಭಾ ಚುನಾವಣಾ ಪ್ರಯುಕ್ತ ಪಟ್ಟಣ ವ್ಯಾಪ್ತಿಯಲ್ಲಿ ಮತಗಟ್ಟೆಗಳನ್ನು ಗುರುತಿಸಬೇಕೆಂದು ಮುಖ್ಯಾಧಿಕಾರಿ ಶಂಶುದ್ದಾಗಿ ಸೂಚಿಸಿದ್ದಾರೆ.
ಈಗ ಒಂದು ವಾರ ಅದು ತಡ್ಕೋಬೋದು. ನೀವು ಯಾವಾಗ ಫೋನ್ ಮಾಡಲಿ ರಿಪೇರಿ ಅಂತ ಹೇಳ್ತಾರೆ. ದಯವಿಟ್ಟು ಸಟ್ಟಿ ಮಿಷನ್ ಒಂದು ಹೊಸದು ಆರ್ಡರ್ ಮಾಡಿ ಸರ್ ಒಂದು. ಮತ್ತೆ ಸಟ್ಟಿ ಮಿಷನ್ ಜೆ ಸಿ ಬಿಗೆ ರಿಪೇರಿಗೆ ಹೊಸ ತಗೊಬೋದಾಗಿತ್ತು. ಯಾವಾಗ ಫೋನ್ ಮಾಡಲಿ ರಿಪೇರಿ ರಿಪೇರಿ ಅಂತಾನೆ ಇರ್ತಾರೆ ನೀವು.
ಮಾಡಿಲ್ಲ ಸರ್.
ಹೇಳ್ತಾರೆ ಸುಸಜ್ಜಿತ ರೀತಿಯಲ್ಲಿ ಇರ್ಬೇಕಂತ, ಸುಸ್ಥಿತಿಯಲ್ಲಿ ಇರ್ಬೇಕಂತ, ಕಂಫರ್ಟ್ ಅಲ್ಲಿ ಇರ್ಬೇಕಂತ. ಏನೋ ಸಮಸ್ಯೆ ಬಂದಾಗ ಏನೋ ಹೇಳ್ತಾರೆ ಸದಸ್ಯರುಗಳು, ಹೇಳಿದಾಗ ಸರ್ ರಿಪೇರಿ ಅಂದ್ರೆ ಕೆಲಸ ಆಗಲ್ಲ ಅನ್ನೋದು ಅವ್ರ ಅಭಿಪ್ರಾಯ.
ಎಳೆಲ್ಲ ಸರ್, ಅದು ಹಳೇದಾಗ್ಬಿಟ್ಟೈತೆ. ನೀನ್ ಮಾತಾಡ್ಕೊಂಡು ಸೆಟ್ ಒಂದು ಈಗ ಈಗ ಇಂಜಿನಿಯರು ಹೌಸಿಂಗ್ ಬೋರ್ಡಿಂದ ನಮಗೆ ಪ್ರಪೋಸ್ ಎಂಬತ್ತು ಲಕ್ಷ ಆಗುತ್ತೆ ಅಂತ ಅಂದ್ಬಿಟ್ಟು ಎಸ್ಟಿಮೇಟ್ ಮಾಡಿದ್ದಾರೆ.
ಸರ್,
ಅಂದಾಜು ಬಜೆಟ್ನ ಎಂಬತ್ತು ಲಕ್ಷ ಆಗುತ್ತೆ ಅಂತ.
ಇನ್ನು ಸಭೆಯಲ್ಲಿ ಚರಂಡಿಗಳಿಗೆ ಬ್ಲೀಚಿಂಗ್ ಪೌಡರ್ ಹಾಕುವುದಿಲ್ಲ, ಪಟ್ಟಣದ ರಸ್ತೆಗಳನ್ನು ಸ್ವಚ್ಛಗೊಳಿಸುವುದಿಲ್ಲ, ಕುಡಿಯುವ ನೀರಿನ ಸಮಸ್ಯೆ ಇದೆ, ವಿದ್ಯುತ್ ಸಮಸ್ಯೆ ಇದೆ, ಈ ಎಲ್ಲ ಸಮಸ್ಯೆಗಳನ್ನು ಯಾವಾಗ ಬಗೆಹರಿಸ್ತೀರಾ ಎಂದು ಪುರಸಭೆಯ ಸದಸ್ಯರಾದ ಪಿ ಎಚ್ ರಾಜೇಶ್, ಕಲ್ಪವೃಕ್ಷ ರವಿ, ಗುರ್ತಿ ನಾಗರಾಜ್, ವೇಲುರಾಜು, ಮಹಮ್ಮದ್ ಇಮ್ರಾನ್, ವೆಂಕಟರಮಣ, ವಿಜಯಮೂರ್ತಿ, ನಾಗಭೂಷಣ ರೆಡ್ಡಿ, ರಾಮಾಂಜನಪ್ಪ ಮತ್ತಿತರರು ಈ ಒಂದು ಪುರಸಭಾ ಸಿಬ್ಬಂದಿಯನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಇದಾವ ಸರ್, ಯಾಕೆ ರಿಪೇರಿ ರಿಪೇರಿ ಇದಾವೆ? ಟ್ಯಾಂಕರ್ ನೋಡಿ, ಟ್ಯಾಂಕರ್ ರಿಪೇರಿ ಎಲ್ಲ ಪ್ರತಿಯೊಂದು ರಿಪೇರಿ ರಿಪೇರಿ ಸರ್.
ಇಲ್ಲ, ಏನ್ ಗೊತ್ತಾ, ದಫೇದಾರ್ಗಳಿಗೆ, ಯಾಕಂದ್ರೆ ಇವರು ದಫೇದಾರ್ಗಳು ಪ್ರಮೋಷನ್ ಇದೆ, ಅವ್ರವ್ರ ಕೆಲ್ಸದವ್ರು ಕಳ್ಸ್ಬಿಡೋಣ.
ಏನಿದೆ ಇದು? ಬೇರೆ ಇಲ್ಲ ಬಿಟ್ರೆ ನಮ್ಗೆ
ಅವ್ರವ್ರ ಕೆಲ್ಸಕ್ಕೆ ಕಳಿಸಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಏನ್ ಕೆಲಸ ಮಾಡ್ಬೇಕು ಅಂತ ಅವಾಗ. ಯಾಕಂದ್ರೆ ಇವರು ಇವಾಗ ದಫೇದಾರ್ಗಳಲ್ವಾ, ಗಾಡಿಗಳು ಇಟ್ಕೊಂಡು ರೌಲ ಓಡಾಡ್ತಾ ಇರ್ತಾರೆ. ಅಲ್ಲಿ ಏನ್ ನೋಡ್ಬೇಕು ಅಂತ ಯಾರು ನೋಡಲ್ಲ.
ಟ್ಯಾಂಕರ್ ಯಾವ್ದೋ ಬಿಟ್ಟೋಗಿದೆ ನೋಡಿ ಸರ್ ಅದು.
ಸರ್, ಹೈಸ್ಕೂಲ್ ಒಂದು ಡ್ರೈವರ್ ಹಾಕಿ ಹೋಗಿದೆ, ರೋಡ್ ರೋಡ್ ಹೋಗಿದೆ ಸರ್. ಸರ್ ಗಾಡಿ ಬೆಳಿಗ್ಗೆ ಹೋಗಿ ಸರ್.
ಯಾವಾಗ ಹೋಯ್ತು? ಅದೇ
ಬಾಯಿ ಬಿಡ್ತಾ ಅಂತ ಕೌನ್ಸಿಲರ್ಗಳು ಬೈದ ಜನ ಇದ್ದಾರೆ ಇಲ್ಲಿ, ಅರ್ಥವಾಯ್ತಾ?
ಅಲ್ಲ,
ಸುಮ್ಮನೆ ಸರ್, ಯಾಕೆ ಹೇಳ್ತೀರಾ
ಸುಮ್ಮನೆ ಏನಾದ್ರು
ಯಾವಾಗ ತರ್ತೀರಾ?
ಸುಮ್ಮನೆ ಇಲ್ಲಿ?
ಆ ಬ್ಲೀಚಿಂಗ್ ಪೌಡರ್ ತರಿಸಿ ಸರ್, ಯಾಕೆ ತರಿಸಿಲ್ಲ ನೀವು?
ಇಲ್ಲಿ ಇಲ್ಲಿಂದ ಅವಾಗ್ಲೇ ಎಷ್ಟು ದಿನ ಆಯ್ತು ತರಿಸ್ದಂಗೆ.
ಹಾ, ಬೇಸಿಗೆ ಕಾಲ ಚರಂಡಿಗಳೆಲ್ಲ ಎಲ್ಲ ಕೊಚ್ಚೆ
ನಾವು ಅಧ್ಯಕ್ಷರಿದ್ದಾಗ ಮಾತ್ರ ಬ್ಲೀಚಿಂಗ್ ಪೌಡರ್ ಅಷ್ಟೇ.
ಚರಂಡಿಗಳಿಗೆ ಅಣ್ಣ, ಒಂದು ನಿಮಿಷ ಅಣ್ಣ.
ದುಡ್ಡುಗಿರಿಲ್ವಾ ನಮ್ಮ ಮುನ್ಸಿಪಾಲ್ಟಿ?
ಐದು ಲಕ್ಷ ತೆಗಿತಾರೆ.
ಹಾ.
ನಾವು ಹಣ ಆಗಸ್ಟ್ ತರಿಸಿದ್ದೆ ನಾನು, ಪೂರ್ತಿ ಮುಗ್ದೋಗಿದೆ. ಬಿಲ್ಲು ಕೊಟ್ಟಿಲ್ಲ ನಾವು ಈವರೆಗೂ. ಬಿಲ್ಲು ಕೊಡಬೇಕು, ಮತ್ತೆ ಆರ್ಡರ್, ಹೊಸ ಆರ್ಡರ್ ಕೊಟ್ಟಿದ್ದೀನಿ ಅಣ್ಣ. ಎರಡು ಮೂರು ಬರುತ್ತಣ್ಣ
ಯಾವಾಗ ಬರ್ತೈತೆ? ಎಷ್ಟು ದಿನ ಆಯ್ತಪ್ಪ? ಅವಾಗಿಂದ ಹೇಳ್ತಾನೆ ಇದ್ದೀರಾ ಸುಮ್ಮನೆ.
ನೋಡೋಣ.
ಚರಂಡಿಗಳು ಹೆಂಗಿದೆ ಬಾ ತೋರಿಸ್ತೀನಿ. ಬೆಳಿಗ್ಗೆ ನಾನು ವಾರ್ಡಲ್ಲಿ ಹೋದ್ರೆ ಮಕ್ಕುಗಿತಾ ಇದ್ರೆ ನಮ್ಮ ಜನಗಳು. ಏನ್ ಜವಾಬ್ದಾರಿ ಅಂತ ನೋಡ್ತಾ ಇದ್ದೆ ನೀನು? ನಿನ್ ನೀದ್ ಯಾರು ಯಾರಿಗೆ ಬೌಂಡ್ರಿ?
అధికారికి ఫోన్ చేస్తానంటే అయిపోతాను.
ಆ
ಹನ್ನೆರಡನೇ ವಾರ್ಡಿಂದ ಇಪ್ಪತ್ಮೂರನೇ ವಾರ್ಡ್.
ಹನ್ನೆರಡನೇ ವಾರ್ಡಿಂದ ಇಪ್ಪತ್ಮೂರನೇ ವಾರ್ಡು ಪೇಟೆ ಬೀದಿಯಲ್ಲಿ ಹೋಗಿ ನೋಡ್ಕೊಂಬರೋದು. ಪೇಟೆ ಬೀದಿಯಲ್ಲಿ ಹೋಗಿ ನೋಡ್ಕೊಂಬರೋದು ಎಷ್ಟಿದೆ ಅಂತ. ಮೈನ್ ರೋಡ್ ಅದು. ನೀನ್ ಇಲ್ಲೇನ್ ನೋಡ್ತೀಯ? ಬೈಕಲ್ಲಿ ಹೋಗೋದು. ಬೈಕಲ್ಲಿ ಹೋದ್ರೆ ಯಾವ ಚರಂಡಿ ಕಾಣಲ್ಲ. ನಿಂತ್ಕೋಬೇಕು, ಹೋಗ್ತಾ ಇರ್ಬೇಕು ವಾರ್ಡ್ಗಳಲ್ಲಿ. ನೋಡ್ಕೊಂಡು ಚ- ಚರಂಡಿಗಳು ಎಲ್ಲೆಲ್ಲಿ ಬ್ಲಾಕ್ ಆಗಿದೆ ಅಂತ ನೀನ್ ನೋಡ್ಬೇಕು, ದಫೇದಾರಾಗಿರೋನು. ನಾವು ಬಂದು ನಿಮ್ಗೆ ಹೇಳಿ ಚರಂಡಿ ಕ್ಲೀನ್ ಮಾಡ್ಸು, ಅದು ಮಾಡ್ಸು ಅಂತ ನಾವ್ ಹೇಳ್ಬೇಕು ನಿಮ್ಗೆ.
ಸ್ವೀಪರ್ ಕಳ್ಸಿ, ನಾವೇ ಕ್ಲೀನ್ ಮಾಡ್ತೀವಿ ಅಂತಂದ್ರೆ ಯಾಕೆ?
ಎಮ್ ಎಲ್ ಎ ವ್ಯವಹಾರ ಮಾಡೋದಲ್ಲಿ
ಡ್ಯೂ ಬೋರ್ಡ್ ಕಳ್ಸ್ಬಿಡಿ, ನಾವೇ ಫೋನ್ ನಿಂತು ಕ್ಲೀನ್ ಮಾಡ್ತೀವಿ.
ನಿಂದೆಲ್ಲಿಂದ ಎಲ್ಲಿಗೆ?
ಅದೊಂದು ಮಾಡಿದ್ರೆ ನಾವು ಅಷ್ಟೇ. ಇನ್ನ ಪ್ರತಿಯೊಂದು ಹೇಳ್ಬೇಕು.
ಆ ಬಸ್ ಸ್ಟ್ಯಾಂಡ್ ಗಂಧಾವಸ ಮಾಡ್ಕೊಂಡಿರ್ತೀಯ ಅಲ್ಲಿ, ಗಂಧಾವಸ ಮಾಡ್ಕೊಂಡಿರ್ತೀಯ ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ.
ಪಟ್ಟಣದ ಹಳೆ ಸಂತೆ ಮೈದಾನ ಒತ್ತುವರಿಯಾಗಿದೆ ಎಂದು ಆಮ್ ಆದ್ಮಿ ಪಕ್ಷದ ರಾಮಾಂಜನಪ್ಪ ಎಸಿ ಸಾಹೇಬರಿಗೆ ದೂರಿದ್ದಾರೆ.
ಮಾಡಬೇಕು, ಆಗಲಿಲ್ಲ. ಆಮೇಲೆ ಆ, ಇದು ಸಂತೆ ಮೈದಾನ, ಅದನ್ನು ಹೇಳಿದ್ನಲ್ಲ, ಮೂರು ಎಕರೆ ಹದಿನಾರು ಗುಂಟೆ ಇದೆ, ಎಲ್ಲ ಒತ್ತುವರಿ ಆಗಿದೆ. ಅಲ್ಲಿ ಒಬ್ಬರು ಅಂಗಡಿ ಮಳಿಗೆ ಕಟ್ಕೊಂಡಿದ್ದಾರೆ, ಪ್ರಶ್ನೆ ಮಾಡಿಲ್ಲ ಇದುವರೆಗೂ. ಎಲ್ಲ ಆ, ಅಧಿಕಾರಿಗಳ ಸಪೋರ್ಟ್ ಇದೆ.
ಇಲ್ಲಿಗೆ ಮೈದಾನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.